Hi, hello, good morning ಎಲ್ಲರಿಗೂ, ಶುಭೋದಯ ಎಲ್ಲರಿಗೂ, ಹ್ಯಾಪಿ ಸಂಡೇ. ಇವತ್ತು ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಆಗಿದೆ. ಸೊ ಹಿರಿಯರಿಗೆ ಧೂಪ ಹಾಕುವ ಕಾರ್ಯಕ್ರಮವೂ ಸಹ ಇದೆ. ಇನ್ನು ನಾವಿನ್ನು ಈಗ ಎದ್ದಿದ್ದೀವಿ, ಇವತ್ತು ಸಂಡೇ ಆಗಿರೋದ್ರಿಂದ. ಸೊ ಏನೆಲ್ಲ ಮಾಡ್ತೀವಿ, ಯಾವ ಥರ ಪಿತೃಪಕ್ಷ ಕಾರ್ಯನ ಮಾಡ್ತೀವಿ ಅನ್ನೋದು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಎಲ್ಲ ಮಾಡಿ ಅಂತ ಕೇಳ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಬಿಸಿ ಬಿಸಿ ಟೀನೂ ಸಹ ರೆಡಿ ಇದೆ, ಮತ್ತು ಮಾಮ್ಸ್ ಮ್ಯಾಜಿಕ್ ಬಿಸ್ಕೆಟು ಸಹ ರೆಡಿ ಇದೆ. ಸೊ ಟೀ ಕುಡಿಯೋಣ ಬನ್ನಿ. ಇನ್ನು ಈ ಹಬ್ಬಕ್ಕೆ ಕ್ಲೀನಿಂಗ್ ಅಂತ ಸ್ವಲ್ಪ ಲೈಟಾಗಿ ಮಾಡಿಕೊಂಡು ಮತ್ತು ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಕೊತಿದ್ದೆ. ಸೊ ಅಪ್ಪ ಮಗಳು ಇಬ್ಬರೂ ಕ್ಲೀನಿಂಗ್ ಕೆಲಸದಲ್ಲಿ ಮಾಡ್ತಿದ್ರು. ಸೊ ನೋಡ್ತಾ ಇರ್ಬೋದು, ಲಾಸ್ಟು ಫೈನಲಿ ನನ್ನ ಅರ್ಶಿನ ಕುಂಕುಮ ಇಡೋದಕ್ಕೆ ಅಷ್ಟೇ ಕರೆದಿದ್ರು. ಇನ್ನೆಲ್ಲ ಹಸ್ಬೆಂಡೇ ಆಲ್ಮೋಸ್ಟ್ ಮಾಡ್ಕೋತಾರೆ ಈ ಹಬ್ಬದಲ್ಲಿ ಮಾತ್ರ. ಸೊ ಕುಂಕುಮ ಮಾತ್ರ ಇಟ್ಕೊಡ್ಬಾ ಅಂತ ಕರೀತಾರೆ ನನ್ನನ್ನು. ಇನ್ನು ಒಂದು ಕಡೆ ಕುಕ್ಕರೆಲ್ಲ ಕೂಗ್ತಾ ಇದೆ, ಒಂದು ಕಡೆ ಒಂದು ಆಲ್ಮೋಸ್ಟ್ ಅರ್ಧ ಅಡುಗೆ ಆಗಿದೆ. ಇನ್ನು ಮುದ್ದೆ ಮತ್ತು ಸಾಂಬಾರು ಕಬಾಬ್ದು ಹಾಕ್ಕೊಳ್ಬೇಕು ಅಷ್ಟೇ. ಸೊ ಇದಿಷ್ಟು ಮಾಡಿಬಿಟ್ಟು ಈಗ ಹೋಗಿ ಅದನ್ನು ಫಿನಿಶ್ ಮಾಡಿಬಿಟ್ಟು ಧೂಪ ಹಾಕಿ ಆಮೇಲೆ ಊಟ ತಿನ್ನೋದು. ಸೊ ಲೇಟ್ ಆಗುತ್ತೆ ಅಲ್ವಾ, ಮಕ್ಕಳು ಈಗ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಚೆಯಿಂದ ನಾನು ಪಲಾವ್ ತರಿಸ್ಕೊಟ್ಟಿದ್ದೆ ಹುಡುಗರಿಗೆ ಮಾತ್ರ. ಇನ್ನು ನಾವೆಲ್ಲ ಧೂಪ ಹಾಕೋವರೆಗೂ ಊಟ ತಿನ್ನಲ್ಲ. ಈಗ ಇವತ್ತಿನ ಟೈಮ್ ನೋಡೋದಾದರೆ 11, 12:30 ಆ ಟೈಮ್ಗೆ ಚೆನ್ನಾಗಿದೆ. ಅಲ್ಲಿವರೆಗೂ ಊಟ ಏನು ತಿನ್ನೋಂಗಿಲ್ಲ. ಅವ್ರಿಗೆಲ್ಲ ಎಲ್ಲ ಕಾರ್ಯಗಳದ್ದೆಲ್ಲ ಮುಗಿಸಿ ಆಮೇಲೆ ನಾವು ತಿನ್ನೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ ಬೊಟ್ಟೆಲ್ಲ ಇಟ್ಟಿರೋದು. ಈಗ ನೋಡಿ ಬೊಟ್ಟಷ್ಟೇ ಇಡೋದು ಅಂತ ಬಂದರೆ ಹೂವನ್ನು ಸಹ ಹಾಕ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ. ಸೊ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಹೂವನ್ನು ಸಹ ಹಾಕಿದ್ದೀನಿ. ಇದು ನೋಡಿ ನಾನೇ ಲೂಸಲ್ಲಿ ಹೂವು ತಂದು ಮತ್ತು ನಾನೇ ಪೋಣಿಸಿರೋದು ಹೂವನ್ನ. ಪ್ರತಿ ವರ್ಷವೂ ಅಷ್ಟೇ ನಾನು ಬಿಡಿ ಹೂವು ತಗೊಬಿಡ್ತೀನಿ, ನಾನೇ ಯಾವ ಥರ ಬೇಕೋ ಹಾರನ ನಾನೇ ಮಾಡಿಕೊಂಡು ಹಾಕ್ತೀನಿ. ಸೊ ನನಗೆ ಅದು ಒಂಥರ ನೆಮ್ಮದಿ ಕೊಡಿಸುತ್ತೆ. ಇದಕ್ಕೆ ಅಲ್ಲ, ಪ್ರತಿ ಹಬ್ಬಗಳಲ್ಲೂ ಅಷ್ಟೇ ನಾನು ಇದೇ ಥರನೇ ಮಾಡೋದು. ಇನ್ನು ನೋಡಿ ಆಲ್ಮೋಸ್ಟ್ ಪೂಜೆಗೂ ರೆಡಿ ಆಯಿತು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ವರ್ಷ ವರ್ಷವೂ ಅಷ್ಟೇ ಇಷ್ಟೇ ನಾವು ಸಿಂಪಲ್ಲಾಗಿ ಪೂಜೆ ಮಾಡೋದು. ಮತ್ತು ಯಾರನ್ನು ಕರೆಯಲ್ಲ ನಾವು, ನಮ್ಮ ಹಸ್ಬೆಂಡ್ನ ಅಣ್ಣ ತಮ್ಮಂದಿರು ಮಾತ್ರ ಬರ್ತಾರೆ. ನಮ್ಮ ನಾದಿನಿಗಳನ್ನೆಲ್ಲ ಒಂದು ಟೈಮು ಕರಿಬೇಕು ಇಂಥ ಹಬ್ಬಗಳಲ್ಲಿ ಅನ್ನೋದು ಮನಸ್ಸಲ್ಲಿ ತುಂಬ ಇದೆ. ಬಟ್ ಯಾವಾಗ ಆ ಟೈಮ್ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ನೋಡಿ ಇಲ್ಲಿ ಅಜ್ಜಿ ವರ ಬೇರೆ ಕೊಟ್ಬಿಟ್ಟಿದೆ. ಸೊ ನೋಡ್ತಾ ಇರ್ಬೋದು, ಇಷ್ಟೇ ಸಿಂಪಲ್ಲಾಗಿ ಅಡುಗೆ ಮಾಡೋದು. ಒಂದೆಡೆ ನಾವು ಮೇಲೆ ಇಡ್ತೀವಿ, ಇನ್ನು ಒಂದು ಅಡುಗೆದು ಎಡೆ ಮಾತ್ರ ಇಲ್ಲೇ ಇಡ್ತೀವಿ.
ಸೊ ನೋಡಿ, ತಾತ ಏನೋ ಡ್ರಿಂಕ್ಸ್ ಮಾಡ್ತಿದ್ರಂತೆ. ಸೊ ಹಾಗಾಗಿ ಅವ್ರಿಗೂ ಸಹ ಇಟ್ಟಿದ್ದೀವಿ ಪ್ರತಿಯೊಂದನ್ನು ಸಹ. ಸಿಂಪಲ್ಲಾಗಿ ಬಹಳ ಸಮಾಧಾನವಾಗಿ ಇವತ್ತಿನ ಪೂಜೆ ನಡೆದಿದೆ ಅಂತಲೇ ಹೇಳ್ಬೋದು. ಇವ್ರಿಗೆ ನಾವು ಸ್ವೀಟ್ ರೆಸಿಪೀಸ್ದು ಏನೂ ಅಡುಗೆ ಮಾಡಲ್ಲ. ನೋಡ್ತಾ ಇರ್ಬೋದು ನೀವು, ನಾನ್ ವೆಜ್ದೇ ಮುದ್ದೆ, ಕಬಾಬು, ಚಿಕನ್ ಗ್ರೇವಿ ಮತ್ತು ಎಗ್ ಮತ್ತು ಏನಪ್ಪ ಸಾಂಬಾರು ಇದಿಷ್ಟನ್ನು ಮಾಡಿ ಈಗ ನೋಡಿ ನಾವು ಅವ್ರಿಗೆಲ್ಲ ಎಡೆ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಒಂದು ಎಡೆನ ಇಲ್ಲೇ ಇಟ್ಟು ಇನ್ನೊಂದು ಎಡೆನ ತಗೊಂಡು ಹೋಗ್ತಾಯಿದ್ದೀವಿ. ಸೊ ಮೇಲೆ ಬಾಲ್ಕನಿಯಲ್ಲಿ ಇಡ್ತೀವಿ. ಯಾವುದಾದ್ರೂ ಕಾಗೆ ಬಂದು ತಿಂದು ಹೋದರೆ ಅಲ್ಲಿ ನಮ್ಮ ಪಿತೃಗಳು ಊಟ ಮಾಡ್ಕೊಂಡು ಹೋದರು ಅನ್ನೋ ಒಂದು ಮನೋಭಾವನೆ. ಸೊ ಇದೆಲ್ಲ ಆದಮೇಲೆ ನಾವು ಊಟ ತಿನ್ನೋದು. ಸೊ ಈಗ ನೋಡ್ತಾ ಇರ್ಬೋದು ನೀವು, ನನ್ನ ಹಸ್ಬೆಂಡ್ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಎಡೆನ. ಒಂದು ಕಾಗೆ ಕಾಣಿಸ್ತಾ ಇಲ್ಲ, ಯಾಕಂತಂದರೆ ಟೈಮ್ ಈಗ ಆಗೋಗಿದೆ, 12:30 ಆಗಿದೆ. ಸೊ ಹಾಗಾಗಿ ಇಲ್ಲಿ ಕಾಣಿಸಲ್ಲ, ಮೇಲೆ ಹೋಗಿ ನೋಡಿಸ್ತೀನಿ ಬನ್ನಿ. ಸೊ ನೋಡಿ, ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಒಂದು ಗ್ಲಾಸಲ್ಲಿ ನೀರು ಸಹ ಇಟ್ಟಿದ್ದಾರೆ. ಎಲ್ಲನೂ ಗೂಡು ಸೇರಿಬಿಟ್ಟಿದ್ದಾವೆ, ಬಿಸಿಲಿದೆಯಲ್ಲ. ಸೊ ಹಾಗಾಗಿ ನೋಡಿ, ಅಲ್ಲೊಂದೇ ಒಂದು ಹಾರಾಡ್ತಿದೆ, ಮೇ ಬಿ ಅದು ಹದ್ದು ಅನ್ಕೋತೀನಿ. ಈ ಮರದಲ್ಲಿ ಎಲ್ಲ ಸೇರ್ಕೊಬಿಟ್ಟಿರ್ತವೆ. ಇಲ್ಲಿ ನಮ್ಮ ಮನೆ ಮುಂದೆನೇ ಒಂದು ಸ್ಕೂಲ್ ಇದೆ. ಸೊ ಆ ಮರದಲ್ಲಿ ಎಲ್ಲ ಇಷ್ಟೊತ್ತಲ್ಲಿ ಕಾಗೆಗಳೆಲ್ಲ ಅಲ್ಲಿ ಸೇರ್ಕೊಂಡಿರ್ತವೆ. ಸೊ ಮೇ ಬಿ ಆಮೇಲೆ ಬಂದು ತಿನ್ಬೋದೇನೋ ಗೊತ್ತಿಲ್ಲ. ಇಟ್ಬಿಟ್ಟು ಹೋಗಿರೋದು, ನಾವಿದ್ದರೆ ಬರಲ್ವಲ್ಲ ಅದು, ಆಮೇಲೆ ತಿಂತವೆ. ಸೊ ಅದು ಬಂದು ಕಾಗೆ ಬಂದು ಒಂದು ಪೀಸ್ ಏನಾದರೂ ಎತ್ಕೊಂಡು ತಿನ್ಕೊಂಡು ಹೋದರೆ ಆಮೇಲೆ ನಾವು ತಿನ್ನೋದು. ಈಗ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಅತ್ತೆಯವರ ಅತ್ತೆ ಮಾವ ಆದರೆ ಇದು ನಮ್ಮ ಅತ್ತೆಯವರ ಅಮ್ಮ. ಸೊ ಈ ಅಜ್ಜಿ ನಮ್ಮನೇಲೇ ಇದ್ದಿದ್ದು, ನಮ್ಮನೇಲೇ ಸಹ ಪ್ರಾಣನೂ ಸಹ ಹೋಗಿತ್ತು. ಸೊ ಹಾಗಾಗಿ ನಾವೇ ಫೋಟೋ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ತೀರಿ. ನಾನು ಅವರಿಬ್ಬರನ್ನ ನೋಡಿಲ್ಲ, ದಂಪತಿಗಳನ್ನ. ಸೊ ಈ ಅಜ್ಜಿ ಹತ್ರ ತುಂಬ ಅಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಒಂದು 6 ಇಯರ್ ಆರ್ 7 ಇಯರ್ ನಾನು ಈ ಅಜ್ಜಿ ಹತ್ರ ಕಳೆದಿದ್ದೀನಿ. ತುಂಬ ಮೆಮೊರೀಸ್ ಇದೆ ಈ ಅಜ್ಜಿ ಹತ್ರ ಕಳೆದಿರೋದು. ಸಿಕ್ಕಾಪಟ್ಟೆನೇ ಇಷ್ಟ ಆಗ್ತಾರೆ. ಈಗ ನಮ್ಮ ಬ್ಯಾಟಿಂಗ್ ಟೈಮು. ಸೊ ನಾನು ಆಲ್ರೆಡಿ ತಿಂತಾಯಿದ್ದೀನಿ. ಆಮೇಲೆ ವೀಡಿಯೋದು ನೆನಪಾಯಿತು. ನೋಡ್ತಾ ಇರ್ಬೋದು, ಇಷ್ಟನ್ನು ಇಟ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಒಂದು ಕಡೆ ಕೂತಿದ್ದಾರೆ, ನನ್ನ ಮಗಳು ಕೂತಿದ್ದಾರೆ. ನಾವು ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ಊಟ ತಿಂದು ನಾವು ಈಗ ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಅಪ್ಪ ಮತ್ತು ನಮ್ಮ ಅಜ್ಜಿಗೆ ಪೂಜೆ ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇನ್ನು ನನ್ನ ಮಗ, ನನ್ನ ತಮ್ಮ ಬಂದಿದ್ದ ಊಟ ಮಾಡೋದಕ್ಕೆ. ಸೊ ಅವನು ಕರ್ಕೊಂಡೋಗಿದ್ದಾನೆ. ನಾನು ಮತ್ತು ನನ್ನ ಮಗಳು ಇಬ್ಬರೇ ಟ್ರಾವೆಲಿಂಗ್ ಮಾಡ್ತಾ ಇದ್ದೀವಿ. ಸೊ ನನ್ನ ಮಗಳು ನೋಡಿ ತಟ್ಟೆ ಕೂತಿದ್ದಾಳಲ್ವ, ಆ ಸೀಟಲ್ಲಿ ಕೂತಿದ್ದಾಳೆ. ಸೊ ನಾನು ನನ್ನ ಮಗಳು ಇಬ್ಬರೇ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಹೋಗಿದ್ದಾರೆ. ಈಗ ನಮ್ಮ ಅಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ ನೋಡಿಸ್ತಾ ಇದ್ದೀನಿ. ಇದು ನನ್ನ ಅಜ್ಜಿ, ಇದು ನನ್ನ ಫೇವ್ರೆಟ್ ಅಜ್ಜಿ ಅಂತಲೇ ಹೇಳ್ಬೋದು. ನನ್ನನ್ನು ಸಾಕಿರೋದು, ಬೆಳೆಸಿರೋದು, ನಾನು ಈಗ ಏನೇ ಒಂದು ಕಲ್ತಿದ್ದೀನಿ ಅಂತಂದ್ರೂ ಸಹ ಎಲ್ಲ ನಮ್ಮ ಅಜ್ಜಿ ಗುಣನೇ. ಸೊ ನನಗೆ ತುಂಬ ಇಷ್ಟ ಆಗ್ತಾರೆ ಇವರು. ಸೊ ನೋಡಿ ನಮ್ಮ ಅತ್ತಿಗೆ ಅವರೆಲ್ಲ ಯಾವ ಥರ ಹಬ್ಬ ಮಾಡಿದ್ದಾರೆ ಅಂತ. ಸೊ ನೀಟಾಗಿ ಪ್ರತಿಯೊಂದು ಎಲ್ಲ ಎಡೆ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಇನ್ನು ನಮ್ಮ ಅಪ್ಪದು ಫೋಟೋ ಇಲ್ಲ, ಸೊ ಹಾಗಾಗಿ ಕಳಸ ಇಟ್ಟು ಅದರ ಮೇಲೆ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ video. Thank you all, bye bye.